ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸೌಮ್ಯ ಕನ್ನಡ ಲಾಗ್ ಚಾನಲ್. ಯಾರ್ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, thank you so much. ನಾನಿವತ್ತು ಕರ್ನಾಟಕದ ವಾಹನ ಸವಾರರಿಗೆ ಒಂದು ಬಹುಮುಖ್ಯವಾದ ಮಾಹಿತಿಯನ್ನು ಹಂಚ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ಏನಪ್ಪ ಅಂದರೆ, ಸಂಚಾರ ಮತ್ತು ರಸ್ತೆ ಸುರಕ್ಷತೆ ವಿಭಾಗದ ಮಹಾನಿರ್ದೇಶಕರಾದಂತಹ ಅಲೋಕ್ ಕುಮಾರ್ ಅವರು ಅಧಿಕೃತವಾಗಿ ಒಂದು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಅದೇನು ಅಂದರೆ, ಈ ಕರ್ನಾಟಕದ ಯಾವುದೇ ಹೈವೇ ರಸ್ತೆಗಳಲ್ಲಿ 130 ಅಥವಾ 130ಕ್ಕಿಂತ ಅಧಿಕ ಸ್ಪೀಡ್ನಲ್ಲಿ ವಾಹನಗಳನ್ನು ಚಲಾಯಿಸಿದರೆ ಅಂತಹ ವಾಹನ ಸವಾರರ ಮೇಲೆ ದಂಡ ಜೊತೆಗೆ FIRನ್ನು ಕೂಡ ದಾಖಲಿಸುವಂತಹ ರೂಲ್ಸನ್ನು ಜಾರಿಗೆ ತಂದಿದ್ದಾರೆ. ಈ ರೂಲ್ಸ್ ಏನಿದೆ, ಇದು ಆಗಸ್ಟ್ 1ನೇ ತಾರೀಕಿಂದನೇ ಜಾರಿಯಲ್ಲಿ ಇದೆ. ಈ ರೂಲ್ಸನ್ನು ಯಾಕೆ ಜಾರಿಗೆ ತಂದರು ಅಂದರೆ, 80%ಕ್ಕಿಂತ ಅಧಿಕ ಆಕ್ಸಿಡೆಂಟ್ಗಳು ಈ ಓವರ್ ಸ್ಪೀಡಿಂದ ಆಗ್ತಾ ಇದೆ ಅನ್ನುವಂತಹ ಮಾಹಿತಿ ಮೇರೆಗೆ ಈ ಒಂದು ರೂಲ್ಸನ್ನು ಜಾರಿಗೆ ತರಲಾಗಿದೆ. ದಯವಿಟ್ಟು ಇದನ್ನು ಎಲ್ಲರೂ ಗಮನದಲ್ಲಿಟ್ಕೊಂಡು ವಾಹನಗಳನ್ನು ಸರಿಯಾದ ರೀತಿಯಲ್ಲಿ ಚಲಾಯಿಸಬೇಕಾಗಿ ಕಳಕಳಿಯ ವಿನಂತಿ. ಅದರ ಜೊತೆಗೆ ಈ ರೂಲ್ಸಿನ ಜೊತೆಗೆ ನಮ್ಮ ಕುಟುಂಬ ಬೀದಿಗೆ ಬರೋದನ್ನು ಕೂಡ ತಡೆಯುವಂತಹ ಒಂದು ನಿಟ್ಟಿನಲ್ಲೇ ನಾವು ವಾಹನಗಳನ್ನು ಚಲಾಯಿಸಬೇಕು ಅಂತ ಕೇಳ್ಕೊತೀನಿ. ದಯವಿಟ್ಟು ಈ ಮಾಹಿತಿ ಏನಾದರೂ ಉಪಯುಕ್ತ ಅಂತ ಅನಿಸಿದ್ರೆ ಇದನ್ನು ನಿಮ್ಮ ಆಪ್ತರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಕೂಡ ಮರಿಬೇಡಿ ಅಂತ ಕೇಳ್ತೀನಿ. Thank you so much.